ವಿಚಾರದಲ್ಲಿ ಎಲ್ಲರೂ ಕೂಡ ಆಗಲೇಬೇಕು. ಆದರೆ ಈ ರೀತಿ ಮಾಡಿದ್ದು ತಪ್ಪಲ್ವಾ? ಮಾಡಬಾರ್ದು. ನಾವು ಮಾಡಲಿಲ್ಲ, ಅದು ಭಕ್ತರು ಯಾರು ಮಾಡಿದ್ರು ಕೂಡ ತಪ್ಪು. ಇದರ ಬಗ್ಗೆ ಆಕ್ಷನ್ ತಗೊಳ್ಳಿಲ್ಲ. ಅದಕ್ಕೆ ಅವ್ರದ್ದು ಉತ್ತರ ಬೇರೆ.
60 ವರ್ಷದಿಂದ ಇರುವಾಗ ದಾಖಲೆ ಕೊಡ್ಲಿಕ್ಕೆ
ಕಂಪ್ಲೀಟ್ ಡೆಮಾಲಿಷ್ ರಾತ್ರಿ 2 ಗಂಟೆ.
ಮೂಕ ಪ್ರಾಣಿಗಳ ಬಗ್ಗೆ ಒಂದು ವಿಚಾರ ಮಾಡಿ.
ತಿರುಪಿ
ಪುತ್ತೂರಿನಲ್ಲಿ ಮಹಾಲಿಂಗೇಶ್ವರ ದೇವಳದ ಹಿಂಭಾಗದಲ್ಲಿರ್ತಕ್ಕಂಥ ಮನೆಗಳ ಅಕ್ರಮವಾಗಿ ಧ್ವಂಸ ಪ್ರಕರಣ ಏನು ನಡೆದಿದೆ, ಈಗಾಗಲೇ ರಾಜೇಶ್ ಬನ್ನೂರವರು ಅದಕ್ಕೆ ದೂರು ದಾಖಲನ್ನು ಮಾಡಿದ್ದಾರೆ. ಪೊಲೀಸರಿಗೆ ನಾವು ವಿನಂತಿ ಮಾಡಿದ್ದೇವೆ. ಅದರಲ್ಲಿ ನಿನ್ನೆ ಆ ಮನೆಯ ಧ್ವಂಸ ಮಾಡಿದಾಗ ಯಾವುದೇ ಅಧಿಕಾರಿಗಳಿರಲಿಲ್ಲ, ದೇವಳದ ಆಡಳಿತ ಮಂಡಳಿಯವರು ಯಾರೂ ಇರಲಿಲ್ಲ, ಮೂರನೇದು ಪೊಲೀಸ್ ಇಲಾಖೆಯಿಂದ ಯಾರೂ ಇರಲಿಲ್ಲ. ಹಾಗೆ ರೆವೆನ್ಯೂ ಇಲಾಖೆಯಿಂದ ತಹಸೀಲ್ದಾರ್, AC ಅವರು ಇಲ್ಲದೆ, ಪೊಲೀಸ್ ಇಲಾಖೆಯಿಂದ ಯಾರು ಇಲ್ಲದೆ, ಧಾರ್ಮಿಕ ದತ್ತಿ ಇಲಾಖೆಯಿಂದ ಯಾರು ಇಲ್ಲದೆ ಮಾಡಿರ್ತಕ್ಕಂಥದ್ದು ಅದು ದರೋಡೆ ಪ್ರಕರಣ ಆಗಿದೆ. ದರೋಡೆ ಪ್ರಕರಣವನ್ನು ದಾಖಲು ಮಾಡಬೇಕು ಅಂತ ಹೇಳಿದ್ರು. ಈಗ ದಾಖಲಾತಿ ಆಗಿದೆ. ನಾವು ಪೊಲೀಸ್ ಇಲಾಖೆ ಹೇಳಿದ್ದೇವೆ ಈಗಾಗಲೇ, ತತ್ಕ್ಷಣ JCBಯನ್ನು ಸೀಸ್ ಮಾಡಬೇಕು. ಯಾರು 30, 10, 20 ಜನ ಗೂಂಡಾಗಳು ಬಂದು ಅವರನ್ನು ಕಟ್ಟಿ ಹಾಕಿದರೆ ಅವರನ್ನು ಬಂಧಿಸಬೇಕು. ದರೋಡೆ ಪ್ರಕರಣ ದರೋಡೆ ಹೆಸರಿನಲ್ಲಿ ಕೇಸ್ ಮಾಡಿ ಅವರನ್ನು ಜೈಲಿಗೆ ಹಾಕಬೇಕು ಅನ್ನುವಂಥದ್ದನ್ನು ಹೇಳಿದ್ದೇವೆ. ಇನ್ನು 2 ದಿನಗಳ ಒಳಗೆ ಮಾಡಿದರೆ ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ಪ್ರತಿಭಟನೆಯನ್ನು ಮಾಡುತ್ತೆ.
ತೆಗೆದು ನೋಡಿದ್ರೆ ಸುಮಾರು 20 ವರ್ಷದ ಹಿಂದೆ ಈ ರೀತಿ ಆಗ್ತಾ ಇತ್ತು ಗೂಂಡ ರಾಜಕಾರಣ. ಆ ಸಂದರ್ಭದಲ್ಲಿ ಇರ್ತಕ್ಕಂಥ ತುಂಬಾ ಜನ ಹಿರಿಯರಿದ್ದಾರೆ. ತಿಮ್ಮಪ್ಪಣ್ಣ ಅವರನ್ನು ಸೇರಿಸಿಕೊಂಡು ತುಂಬಾ ಜನ ಅದನ್ನ ಹಿಮ್ಮೆಟ್ಟಿಸಿದ್ದಾರೆ. ಬಾಮಿ ಅಶೋಕನ್ನ ತುಂಬಾ ಜನ ಹಿರಿಯರಿದ್ದಾರೆ. ಆವಾಗಲೇ ಕ್ಯಾರ್ ಮಾಡಲಿಲ್ಲ. ಯಾವ ರೀತಿ ರೌಡಿಸಂ ಮಾಡ್ತಿದ್ರು ಅಂದ್ರೆ, ಒಬ್ಬ ಕೇಸರಿ ಹಾಕಿದ ವ್ಯಕ್ತಿಯನ್ನ ಅವನ ಕೇಸರನ್ನ ಶಾಲನ ಎಲ್ದವರು ಹೊಡೆದುಂಟು, ಪಾನಕವನ್ನ ಚೆಲ್ಲಿದುಂಟು. ಇವಾಗ ವಾಪಸ್ ಸರ್ಕಾರ ರಾಜ್ಯದಲ್ಲಿ ಸರ್ಕಾರ ಕಾಂಗ್ರೆಸ್ ಬಂದಿದೆ, ಇಲ್ಲಿ ಶಾಸಕ ಕಾಂಗ್ರೆಸ್ ಶಾಸಕರಾಗಿದ್ದಾರೆ. ನಾನನ್ನೋದು ಇವರ ಇತಿಹಾಸವನ್ನ ಇತಿಹಾಸ ಮರುಕಳಿಸ್ತುಂಟು ಇದು. ಅಂದ್ರೆ ಇವರ ಹಿಂದಿನ ಯಾರು ಕಾಂಗ್ರೆಸ್ನವರು ಯಾವ ದಾರಿಯನ್ನು ಹಾಕಿಕೊಟ್ಟಿದ್ದಾರ ಅದನ್ನು ಅಶೋಕ್ ರೈ ಅವರು ಮಾಡ್ತಿದ್ದಾರೆ. ಅಭಿವೃದ್ಧಿಗೆ ಬಿಜೆಪಿ ಯಾವತ್ತೂ ಅಡ್ಡ ಬರುವುದಿಲ್ಲ, ಅಡ್ಡ ಬರುವುದೇ ಇಲ್ಲ. ಆದ್ರೆ ಇವರು ನಡ್ಕೊಂಡ ರೀತಿ ಈಗ ಅಂತಾರಂತೆ, ರಾಜೇಶ್ ಬನ್ನೂರ್ ಅವರ ಮನೆಯನ್ನ ರಾತ್ರಿ 2 ಗಂಟೆಗೆ ಮುಸುಕುದಾರಿಗಳು ಬಂದು ಅವರು ಹಿಡ್ಕೊಂಡು ಅವರನ್ನು ನೆಲಸಮ ಮಾಡಿದ್ದಾರೆ. ಒಂದು ನಾಯಿ ಮರಿ ಉಂಟು, ಆ 4-5 ನಾಯಿ ಮರಿ ಸತ್ತೋಗಿದೆ. ಅದರ ತಾಯಿ, ಅದು ಎದೆ ಹಾಲುಂಟು ಆ ನಾಯಿ ತಾಯಿಗೆ, ಅದು ಕೂಗ್ತಾ ಉಂಟು ಕೂಗ್ತಾ ಉಂಟು, ತನ್ನ ಮಕ್ಕಳನ್ನು ಹುಡುಕ್ತಾ ಉಂಟು. ಯಾವ ರೀತಿಯ ಮಾನವೀಯತೆ! ಆ ನಾಯಿ ಕೂಡ ಒಂದು ಜೀವ ಅಲ್ವಾ? ನಾನು ಅಶೋಕ್ ರೈ ಅವರು ಮತ್ತೆ ಅವರ ತಂಡ ಈ ರೀತಿಯ ಒಂದು ಇದಕ್ಕೆ ಹೋಗ್ತಾ ನಾನು ಎನ್ನಿಸ್ಲೇ ಇಲ್ಲ. ನಾವು ಕಾಂಗ್ರೆಸ್ ಬಿಜೆಪಿ ಬೇರೆ ಬೇರೆ ಇದಕ್ಕೂ ನಾವು ಒಬ್ರಿಗೊಬ್ರು ಗೌರವ ಕೊಡ್ತೇವೆ. ಅದು ಇವತ್ತು ಮಾತ್ರ ಅವರ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವ ಹೋಯ್ತು. ಯಾಕೆ ಹೋಯ್ತಂದ್ರೆ ಆ ಮೂಕ ಪ್ರಾಣಿ, ಅದರಲ್ಲಿ ರಾಜೇಶ್ ಬನ್ನೂರ್ ಅವರು ತುಂಬಾ ಹಿರಿಯರು, ಅಶೋಕ್ ರೈ ಅವರು ಕೂಡ ಬಿಜೆಪಿಯಲ್ಲಿ ಇದ್ರು. ನಂಗೆ ಸೀಟ್ ಬೇಕು, ಸೀಟ್ ಬೇಕು, ಸೀಟ್ ಬೇಕು ಅಂತ ಕೇಳಿದ್ರು. ಸೀಟ್ ತಪ್ಪಿದ ಕಾಂಗ್ರೆಸ್ ಹಾರಿದ್ರು. ರಾಜೇಶ್ ಅಣ್ಣ ಏನು ಸಿಗದೆ ಈ ಬಿಜೆಪಿಗೋಸ್ಕರ ಪಕ್ಷಕ್ಕೋಸ್ಕರ ಎಲ್ಲವನ್ನ ತ್ಯಾಗ ಮಾಡಿ, ಅಷ್ಟೇ ಅಲ್ಲ, ಆ ಮೂಕ ಪ್ರಾಣಿಗೆ ಊಟ ಕೊಟ್ಟಂತ ವ್ಯಕ್ತಿ ಅವರನ್ನು ಹಿಡ್ಕೊಂಡು ಕಟ್ಟಿ ಹಾಕಿದಂತೆ ಮಾಡಿ 7-8 ಜನ ಮುಸುಕುದಾರಿಗಳು ಬಂದು ಡೆಮೊಲಿಷ್ ಮಾಡಿದ್ದಾರೆ. ನಮ್ಗೆ ನ್ಯಾಯ ಬೇಕು. ನ್ಯಾಯ ಸಿಗೋ ತನಕ ನಾವು ಇಲ್ಲೇ ಇರ್ತೇವೆ. ಏನು ಬಿಜೆಪಿ ಕಾರ್ಯಕರ್ತರು ಸುಖ ಸುಮ್ಮನೆ ಬಿಜೆಪಿ ನಾವು ಸುಮ್ಮನೆ ಇಲ್ಲ, ಯಾವ ರೀತಿಯ ತ್ಯಾಗಕ್ಕೂ ನಾವು ಸಿದ್ಧ. ಅದಕ್ಕೋಸ್ಕರ ಅಶೋಕ್ ರೈ ಅವರೇ, ನೀವು ಅಂತೀರಂತೆ ಈಗ ದೇವರ ಭಕ್ತರು ಇದನ್ನು ಮಾಡಿದಾರೆ, ದೇವರ ಭಕ್ತರು ಇದನ್ನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ದೇವರನ್ನು ನಂಬುವವರು ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಶೋಕ್ ರೈ ಅವರೇ, ನಿಮ್ಮ ಮನೆ ಹತ್ರ ನಿಮ್ಮ ಕಂಪೌಂಡ್ ವಾಲಿಗೆ ಏನ್ ರಸ್ತೆ ಅಗಲೀಕರಣ ಆಗೋ ಸಂದರ್ಭ ಅಧಿಕಾರಿಗಳು ಬಂದಾಗ ನೀವು ಅವರಿಗೆ ಧಮಕಿ ಹಾಕಿದ್ರಿ, ನೀವು ಕೇಸ್ ಕೊಟ್ರಿ, ನೀವು ಸ್ಟೇ ತರಿಸಿದ್ರಿ, ನೀವು ಏನು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆಯನ್ನು ಹಾಕ್ಲಿಕ್ಕೆ ನೀವು ಹೊರಟಿದ್ದೀರಾ? ಯಾರೋ ನಮ್ಮ ಹಿಂದಿನ ಸರ್ಕಾರ, ನಮ್ಮ ಸರ್ಕಾರ ಇರತಕ್ಕ ಮಾಡಿದಂತ ಸಂಜೀವ ಮಠಂದೂರು ಮಾಡಿದಂತ ಎಲ್ಲ ಅನುದಾನವನ್ನ, ಅಭಿವೃದ್ಧಿ ಕಾರ್ಯವನ್ನು ಈಗ ನೀವು ಅದನ್ನ ಇನಾಗ್ರೇಷನ್ ಮಾಡುವ ಮುಖಾಂತರ ನೀವು ಮಾಡಿದಿರಿ, ನೀವು ಮಾಡಿದಿರಿ ಅಂತ ಹೇಳ್ತಿದ್ದೀರಿ. ನೀವು ವೇದಿಕೆಯಲ್ಲಿ ಬೇಕಾಬಿಟ್ಟು ಮಾತಾಡ್ತೀರಿ. ನನ್ನನ್ನು ನಿಮ್ಗೆ ಏನಾಗಿದೆ? ನಿಮಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ, ನೀವು ಸರಿಯಾದ ದಾರಿಯಲ್ಲಿ ಹೋಗಿ ಅಧಿಕಾರಿಗಳಿಗೆ ಕೆಪ್ತಂಡೆ ಕೊಡ್ತಾರೆ ಅಂತ ಹೇಳಿದಿರಿ. ನೀವು ಜನಪ್ರತಿನಿಧಿಯಾಗಿ ಈ ರೀತಿಯಾಗಿ ವರ್ತಿಸುವುದು ಸರಿಯಲ್ಲ. ಚಪ್ಪಲಿಯಲ್ಲಿ ಹೊಡಿತಂತ ಹೇಳಿದಿರಿ. ನಾನು ಅನ್ನೋದು ನಿಮಗೆ ನಿಮ್ಮ ಹಿಂದಿನವರಿಗೆ ಬುದ್ಧಿ ಕಲಿಸಿದೇವೆ, ನಿಮಗೆ ಬುದ್ಧಿ ಕಲಿಸಿ ನಮಗೆ ಕಷ್ಟ ಆಗ್ತದೆ, ನಮಗೆ ಸಾಧ್ಯವೇ ಇಲ್ಲ. ಈ ರೀತಿ ನೀವು ನಿಮ್ಮ ಗೂಂಡಾ ವರ್ತನೆಗೆ ನಾವು ಖಂಡಿತ ಬಿಡುವುದಿಲ್ಲ. ನಮ್ಗೆ ರಾಜೇಶ್ ಬನ್ನೂರವರಿಗೆ ನ್ಯಾಯ ಸಿಗ್ಬೇಕು. ಆ ಸತ್ತ ನಾಯಿಗೆ ನಾವು, ನಾನನ್ನೋದು ನಾಯಿ ಅಂದ್ರೆ ನಾರಾಯಣ ದೇವರು ಅಂತ ಅಂತೀವಿ ನಾವು. ನಾಯಿನ ಆ ಮನುಷ್ಯ ಅದಕ್ಕೆ ಊಟ ಇದ್ದ ಬೀದಿ ನಾಯಿಗೆ ಊಟ ಕೊಟ್ಟು ಸಾಕ್ತಾರೆ, ಅವರ ಕಣ್ಣೀರು ಸಾಕಾಗೋದಿಲ್ಲ ನಿಮಗೆ.
ಯಾರು ಮಾಡಿದ್ದಾರ ಅವರನ್ನು ಮುಸುಕುದಾರಿಗಳು ಒಂದು ಬಿಹಾರ ಮಾದರಿಯಲ್ಲಿ ಇಲ್ಲಿ ಇದು ಮಾಡ್ತಾರೆ. ಅದನ್ನೊಂದು ಮಾತುಕತೆಯಲ್ಲಿ ಬಗೆಹರಿಸಬಹುದಿತ್ತಲ್ಲ. 60 ವರ್ಷದಿಂದ 70 ವರ್ಷ 120 ವರ್ಷದಲ್ಲಿ ಇದ್ದವರಿಗೆ ಅಭಿವೃದ್ಧಿ ಮಾಡೋ ಜೊತೆಗೆ ಅವರಿಗೆ ಕೂಡ ನ್ಯಾಯ ಕೊಡಬೇಕಲ್ಲ. ಸರ್ಕಾರ ನಿಮ್ದೇ ಉಂಟು ಶಾಸಕರೇ, ಎಂಡೋಮೆಂಟ್ ಉಂಟು, ಕೂತ್ಕೊಂಡು ಮಾತಾಡಿಕೊಂಡು ಅವರಿಗೆ ಒಂದು ಬದಲಿ ವ್ಯವಸ್ಥೆಯನ್ನು ಮಾಡಿ ಅಲ್ಲ. ಅಭಿವೃದ್ಧಿ ಖಂಡಿತ ಮಾಡುವ, ಆದರೆ ಬದಲಿ ವ್ಯವಸ್ಥೆಯನ್ನು ಮಾಡ್ಕೊಂಡು ಮಾಡ್ಬೇಕಲ್ಲ. ಇದು ನಿಮಗೆ ಸರಿ ಕಾಣ್ತದ? ಈಗ ಬಂದ್ಬಿಟ್ಟು ನಾನು ಮಾಡ್ಲಿಲ್ಲ, ಯಾರೋ ಭಕ್ತಾದಿಗಳು ಮಾಡಿದ್ದಾರೆ, ಇನ್ನೂ ಕೆಲವು ಇಲ್ಲಿ ಡೆಮಾಲಿಷ್ ಆಗ್ಲಿಕ್ಕೆ ಉಂಟು, ನೀವು ಆ ಉಡಾಫೆಯ ಮಾತು ಹೇಳಿದ್ರೆ ಅದಕ್ಕೆ ನಾವು ಬಗ್ಗುದಿಲ್ಲ, ಜಗ್ಗುದಿಲ್ಲ. ನಾನು ಈಗಾಗಲೇ ಅಂದೆ, ನಿಮ್ಮ ಈ ರೀತಿಯ ಗೂಂಡಾ ರೀತಿಗೆ ನಾವು ಕೂಡ ಗೂಂಡಾ ರೀತಿಯಲ್ಲಿ ವರ್ತಿಸ್ತೇವೆ ಮುಂದಕ್ಕೆ.
ಅಶೋಕ್ ರೈಗಳಿಗೆ ಹೇಳಿದ್ರು, ಬಿಜೆಪಿ ಅವರು ಪ್ರತಿಭಟನೆ ಮಾಡಿದ್ರೆ ಅವ್ರದ್ದು ಯಾವ ರೀತಿ ಹಿಂದುತ್ವ ಅಂತ.
ಅಲ್ಲ, ನೋಡಿ, ಹಿಂದುತ್ವವನ್ನ ಅಶೋಕ್ ರೈಯಿಂದ ನಮಗೆ ಕಲಿಬೇಕಂತಿಲ್ಲ. ಅವರ ಸುತ್ತಮುತ್ತ ಇರುವಂತವರನ್ನ ನೋಡಿದಾಗ ಇಡೀ ಸಮಾಜಕ್ಕೆ ಗೊತ್ತಾಗಿದೆ ಅವರ ನಕಲಿ ಹಿಂದುತ್ವ ಅಂತ. ಹಿಂದುತ್ವ ಅಂತ ಹಿಂದುತ್ವಕ್ಕಿರುವಂತದ್ದು ಬಿಜೆಪಿ ಮಾತ್ರ ಒಂದು ಪಕ್ಷ. ಬೇರೊಬ್ರು ನೋಡು, ಅವ್ರು ಗಟ್ಟಿಯಾಗಿ ಮಾತಾಡ್ಲಿ ನೋಡು, ಹಿಂದುತ್ವ ಬರೋ ಗಟ್ಟಿಯಾಗಿ ಮಾತಾಡ್ಲಿ. ಸಿದ್ದರಾಮಯ್ಯರವರು ಇಷ್ಟೆಲ್ಲ ಅನ್ಯಾಯ ಮಾಡಿದ್ರು, ವಕ್ಫ್ ಇರ್ಬೋದು, ಇಷ್ಟೆಲ್ಲ ತೊಂದರೆ ಮಾಡಿದ್ರು, ಇವರು ಅವರ ವಿರುದ್ಧ ಮಾತಾಡ್ಲಿ ನೋಡುವ. ಹಿಂದುತ್ವ ನಮಗೆ ಅಶೋಕ್ ರೈ ಅವರ ಕಲಿಯುವ ಅವಶ್ಯಕತೆ ಇಲ್ಲ. ಅಭಿವೃದ್ಧಿಗೋಸ್ಕರ ನಾವಿದ್ದೇವೆ, ಖಂಡಿತ ಇದ್ದೇವೆ. ಆದ್ರೆ ಈ ರೀತಿಯ ಗೂಂಡಾಗಿರಿ ಮಾಡಿದಕ್ಕೆ ಅಶೋಕ್ ರೈ ಅವರು ಇದು ನೀವೇ ಮಾಡಿಸಿದ್ದು. ಅದಕ್ಕೋಸ್ಕರ ನಿಮಗೆ ಧಿಕ್ಕಾರವಿರಲಿ, ನಿಮ್ಮ ಈ ಇದಕ್ಕೆ ಧಿಕ್ಕಾರವಿರಲಿ.
ಈಗ ಒಂದು ಮನೆ ಮಾತ್ರ ಬಾಕಿ ಇದ್ದದ್ದು, ಬಾಕಿದೆಲ್ಲ ಅವರು ಕೊಡ್ತೇನೆ, ತೆರವು ಮಾಡ್ತೇನೆ ಅಂತ ಹೇಳಿದ್ದಾರೆ.
ನಾನನ್ನೋದು ಈ 6 ಮನೆ ಅವರಿಗೂ ನ್ಯಾಯ ಕೊಡಬೇಕು. 120 ವರ್ಷ ಇದ್ದಾರೆ, ಅವ್ರಿಗೆ ನ್ಯಾಯ ಕೊಡಬೇಕು. ಇದನ್ನ ರಾತ್ರಿ ತೆಗೆಯುವಂತ ಏನು ಅವಶ್ಯಕತೆ ಇತ್ತು? ನಾನನ್ನೋದು ಕೂತ್ಕೊಂಡು ಮಾತಾಡ್ಲಿ. ರಾಯೇಶನ್ನ ಕೂಡ ಬೇಡ ಅಂತಿರ್ಲಿಲ್ಲ. ಈ ರೀತಿ ಮುಸುಕುದಾರಿಗಳು ಬಂದದ ಹೌದು, ಒಪ್ತೀರಾ ನೀವು? ಅವ್ರು ಹಿಡ್ಕೊಂಡು ಒಪ್ತೀರಾ? ನನಗೆ ತಪ್ಪು ಅಂತ ಅನ್ನೋದು, ಈ ರೀತಿ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂತ ಅನ್ನೋದು ಜನರಿಗೆ ಗೊತ್ತಾಗ್ತದೆ. ಇದಕ್ಕೆ ಜನರು ಬುದ್ಧಿ ಕಲಿಸ್ತಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.